ಪ್ರಧಾನಿ narendra modi ಅವರ 2047ರ ವಿಕಸಿತ ಭಾರತ ನಿರ್ಮಾಣಕ್ಕೆ ಇಂಜಿನಿಯರ್ಗಳ ಪಾತ್ರ ಪ್ರಮುಖವಾಗಿದೆ ಎಂದು ಕೇಂದ್ರ ಆಹಾರ ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಿನ್ನೆ Association of Consulting Civil Engineer ಆಯೋಜಿಸಿದ್ದ ಇಂಜಿನಿಯರ್ಗಳ ದಿನಾಚರಣೆಯಲ್ಲಿ ಪಾಲ್ಗೊಂಡ ಸಚಿವರು, ಪ್ರಧಾನಮಂತ್ರಿ narendra modi ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಪೂರೈಸುವಲ್ಲಿ ದೇಶದ ಇಂಜಿನಿಯರ್ಗಳ ಕೌಶಲ್ಯ ಮತ್ತು ಅನ್ವೇಷಣೆಗಳಿಂದ ಭಾರತದ ಮೂಲಸೌಕರ್ಯಗಳನ್ನು ಜಗತ್ತಿಗೆ ಮಾದರಿಯಾಗುವಂತೆ ಶ್ರಮಿಸಬೇಕು ಎಂದು ಕರೆ ನೀಡಿದರು. ವಿಶ್ವೇಶ್ವರಯ್ಯ ಅವರ ಜ್ಞಾಪಕಾರ್ಥವಾಗಿ ಅವರ ಜನ್ಮದಿನದಂದು ದೇಶದಾದ್ಯಂತ ಇಂಜಿನಿಯರ್ ದಿನಾಚರಣೆಯಾಗಿ ಆಚರಿಸುವ ಮೂಲಕ ದೇಶದ ಕೋಟ್ಯಂತರ ಇಂಜಿನಿಯರ್ಗಳನ್ನು ಗೌರವಿಸಲಾಗುತ್ತಿದೆ ಎಂದು ಸ್ಮರಿಸಿದರು.
ಇದನ್ನ ಇಂಜಿನಿಯರ್ಸ್ ಡೇ ಅಂತ ಆಚರಿಸ್ತಾ ಇದ್ದೀವಿ. ಭಾರತ ಇಂಜಿನಿಯರ್ಸ್ ಡೇ ಆಚರಿಸುವಂತಹ ದಿವಸದ ಅನೇಕ ಬೇರೆ ಬೇರೆ ದೇಶಗಳು ಆಚರಿಸಲಿಕ್ಕೆ ಶುರು ಮಾಡಿದ್ದಾರೆ. ಡಾಕ್ಟರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ಗಳಿಗೆ ಮತ್ತು ಒಟ್ಟು ಪ್ರತಿಭೆಗೆ, ಬಡತನಕ್ಕೂ ಮತ್ತು ಪ್ರತಿಭೆಗೂ ಯಾವುದೇ ರೀತಿಯಾದಂಥ ಅಡ್ಡಿ ಬರೋದಿಲ್ಲ, ಸಾಧನೆಗೆ ಬಡತನ ಅಡ್ಡಿ ಬರೋದಿಲ್ಲ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂಥ ಒಬ್ಬ ಮಹನೀಯರು ಸರ್ ಎಂ ವಿಶ್ವೇಶ್ವರಯ್ಯನವರು.